ಸರ್, ನಾನು ಆನಂದ್ ರೆಡ್ಡಿ ಅಂತ ಹೇಳ್ಬಿಟ್ಟು, ದೊಡ್ಡತಗ್ಲಿ, ಹೊಸಕೋಟೆ ತಾಲೂಕು, ಬ್ಯಾಂಗ್ಳೂರು ಡಿಸ್ಟಿಕ್ಕು. ನಾವು ಇದು ಟೊಮೆಟೊ ಬೆಳೆಗೆ ವಾಯು ಯಂತ್ರ ಯೂಸ್ ಮಾಡ್ತಾ ಇದ್ದೀವಿ. ಫಸ್ಟು ವಾಯು ಯಂತ್ರ ಪ್ಲಸ್ಸು ಆರೋಗ್ಯ ಯೂಸ್ ಮಾಡಿದ್ವಿ. ರಿಸಲ್ಟ್ ಚೆನ್ನಾಗಿದೆ. ಥ್ರಿಪ್ಸು, ಮೈಟ್ಸು, ವೈಟ್ ಫ್ಲೈ ಎಲ್ಲ ಕಂಟ್ರೋಲ್ ಆಗುತ್ತೆ. ಚೆನ್ನಾಗಿದೆ, ಡೆವಲಪ್ಮೆಂಟ್ ಚೆನ್ನಾಗಿದೆ. ಎಲ್ಲರೂ ಮಾಡ್ಬೋದು. ಪ್ಲಸ್ಸು ಸೆಕೆಂಡು ಸ್ಪ್ರೇಗೆ ಬಂದ್ಬಿಟ್ಟು ವಾಯು ಯಂತ್ರ ಆಯುಷ್ ಮಾಡಿದ್ದೀವಿ. ಅದರಲ್ಲೂ ರಿಸಲ್ಟ್ ಚೆನ್ನಾಗಿದೆ ಸರ್, ಎಲ್ಲ ಮಾಡ್ಬೋದು. ಆಮೇಲೆ ಡ್ರಿಪ್ಪಲ್ಲಿ ಫಾಸ್ಟ್ ರೂಟೆಕ್ಸ್ ಪ್ಲಸ್ಸು ಇದು ಕೊಟ್ಟಿದ್ದೀವಿ, ಸೂರ್ಯಮ್ಮು ಅಂತ ಹೇಳ್ಬಿಟ್ಟು ಒಂದು ಸಲ ಇದು ಕೊಟ್ಟಿದ್ದೀವಿ. ಆಮೇಲೆ ಫಾಸ್ಟ್ ರೂಟೆಕ್ಸ್ ಪ್ಲಸ್ಸು ಐರಿಚ್ ಎರಡು ಸಲ ಇದು ಮಾಡಿದ್ದೀವಿ, ಡ್ರಿಪ್ಪಲ್ಲಿ ಪಾಸ್ ಮಾಡಿದ್ದೀವಿ. ಡೆವಲಪ್ಮೆಂಟ್ ಚೆನ್ನಾಗಿದೆ ಸರ್. ಟೊಮೆಟೊ ಇದು ನಾಲ್ಕನೇ ಬೆಳೆ ಇದು. ನಾರ್ಮಲಾಗಿ ಇದು ನಾಲ್ಕನೇ ಬೆಳೆ, ಈ ಮಲ್ಚಿಂಗ್ ಹಾಕಿದ್ಮೇಲೆ ಇದು ನಾಲ್ಕನೇ ಬೆಳೆ ಇದು. ಆದ್ರೂ ಫ್ರೂಟು ಫ್ಲವರ್ ಸೆಟ್ಟಿಂಗ್ ಎಲ್ಲ ಸೂಪರಾಗಿದೆ ಸರ್. ಇದು ನೋಡ್ಬೋದು, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಸೂಪರಾಗಿದೆ. 70 ಡೇಸ್ ಆಗಿದೆ ಬೆಳೆಗೆ. ಚೆನ್ನಾಗಿದೆ ಸರ್ ಪ್ರಾಡಕ್ಟು, ಆರಾಮಾಗಿ ಯೂಸ್ ಮಾಡ್ಬೋದು. ತ್ರಿಪ್ಸು ಮೈಟ್ಸ್ಗೆಲ್ಲ ಕಂಟ್ರೋಲ್ ಆಗುತ್ತೆ.
ಏನಕ್ಕೋಸ್ಕರ ಜಾಸ್ತಿ ಯೂಸ್ ಮಾಡಿದ್ದು ನೀವೀಗ?
ನಾರ್ಮಲಾಗಿ ಈ ವೈರಲ್ ಬರುತ್ತೆ ಅಲ್ವಾ, ಮೇಯ್ನು ವೈರಲ್ ಟೊಮೆಟೊದಲ್ಲಿ ಅಂದರೆ ಸಮ್ಮರಲ್ಲಿ ವೈರಲ್ ತುಂಬ ಕಂಟ್ರೋಲ್ ಇದೆ. ವೈರಲ್ ಅನ್ನೋದೇ ಇಲ್ಲ, ಒಂದು 5% ಇರ್ಬೋದು ಅಷ್ಟೇ. 95% ಎಲ್ಲ ಕಂಟ್ರೋಲ್ ಆಗಿದೆ. ಚೆನ್ನಾಗಿದೆ ಪ್ರಾಡಕ್ಟ್ ಅಂತೂ ಚೆನ್ನಾಗಿದೆ.
ವಾಯುಯಂತ್ರ ಆರೋಗ್ಯ ಯೂಸ್ ಮಾಡಿದ್ಮೇಲೆ ನಿಮಗೆಲ್ಲ ಎಲೆ ಮುದ್ರು ಅನ್ನೋದು
ರಿಸಲ್ಟ್ ಚೆನ್ನಾಗಿದೆ. ಎಲ್ಲ ಏನೂ ಇಲ್ಲ, ಅದು ಫುಲ್ ಹೊಸ್ದಾಗಿ ಚಿಗುರು ಬಂದಂಗೆ ಬಂದಿದೆ. ನಾರ್ಮಲಾಗಿ ಮುದ್ರಕೊಂಡಿರೋದನ್ನು ಅದು ನಾರ್ಮಲಾಗಿ ಓಪನ್ ಆಗಿದೆ. ಅದು ನಾರ್ಮಲಾಗಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಚೆನ್ನಾಗಿದೆ ರಿಸಲ್ಟು.
ಇಲ್ಲಿ ಲೋಕಲಲ್ಲಿ ಯಾರು ನೀವು ಒಬ್ಬರೇನ ಮಾಡ್ತಾ ಇರೋದು?
ಹೌದು ಸರ್, ನಾವು ಫಸ್ಟು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬಲ್ಲಿ ನೋಡಿದ್ವಿ. ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಮಾಲೂರಲ್ಲಿ ಅಕ್ಷಯ ಟ್ರೇಡರ್ಸಿಂದ ನಾವು ಪರ್ಚೇಸ್ ಮಾಡಿದ್ದೀವಿ. ಪರ್ಚೇಸ್ ಮಾಡಿ ಫಸ್ಟು ಟ್ರೈ ಮಾಡಿದ್ದೀವಿ, ಚೆನ್ನಾಗಿ ರಿಸಲ್ಟ್ ಇದೆ ಸರ್. ಆರಾಮಾಗಿ ಮಾಡ್ಬೋದು, ಎಲ್ಲರೂ ಮಾಡ್ಬೋದು.
ಇಲ್ಲಿ ನಿಮ್ಮ ಸ್ನೇಹಿತರು ಯಾರಾದರೂ ಯೂಸ್ ಮಾಡ್ತಾ ಇದ್ದಾರೆ?
ಇಲ್ಲ, ನಮ್ಮ ಸ್ನೇಹಿತರು ಒಬ್ಬರು ಯೂಸ್ ಮಾಡ್ತಾ ಇದ್ದಾರೆ, ಟೊಮೆಟೊಗೆ ಯೂಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು ನಾವು. ಚೆನ್ನಾಗಿದೆ ಸರ್, ರಿಸಲ್ಟ್ ಆರಾಮಾಗಿ ಮಾಡ್ಬೋದು.